ಹೈ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿ ಯು ಸಿ ಪೂರಕ ಪರೀಕ್ಷೆ ಮೂರು, ಈ ಒಂದು ಪರೀಕ್ಷೆಗೆ ತುಂಬಾ ಇಂಪಾರ್ಟೆಂಟ್ ಇರುವಂತಹ economics ಸಬ್ಜೆಕ್ಟ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತೇನೆ ಬನ್ನಿ. ನೋಡಿ, ನಿಮ್ಮ ಟೀಚರ್ಸ್ಗಳು ನಿಮಗೆ ನೋಟ್ಸ್ ಕೊಟ್ಟಿರ್ಬೋದು, ಬಟ್ ಆ ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಳಿ, ಯಾಕಂದ್ರೆ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಓಕೆ ಬನ್ನಿ, ಆ, ಮೊದಲನೇ ಒಂದು ಪ್ರತಿ ಲೆಸನ್ ಇಂದನೂ ನಾವು ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ ಬನ್ನಿ. ನೋಡಿ, ಇಲ್ಲಿ ಮುಖ್ಯವಾಗಿ first one, scarcity of resource gives rise to dash. ಇದು ಒನ್ ಮಾರ್ಕ್ಸ್ಗೆ ಬರುತ್ತೆ, ಇದು ಒಂದು ಪ್ರಶ್ನೆ ಓದ್ಕೊಳ್ಳಿ. Next, dash is a set of arrangements where economic agents can uh, freely exchange their uh, elements of products with each other. ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ಕೆಟ್ ಎಕನಾಮಿ, ಯಾಕಂದ್ರೆ ಇದು ಮ್ಯಾಚ್ the following ಗೆ ಸಂಬಂಧಪಟ್ಟಂಗೆ ಕೇಳಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸೆಂಟ್ರಲ್ ಪ್ಲಾನ್ಡ್ ಎಕಾನಮಿ ಒಂದು ಕೇಳ್ತಾರೆ, ನಾರ್ಮೇಟಿವ್ ಎಕನಾಮಿಕ್ಸ್, ಇವು ಮೂರು ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಒನ್ ಮಾರ್ಕ್ಸ್ ಕ್ವಶನ್ಸ್ಗೆ ಇದೊಂದು give give an example for market economy, ಇದು ಒಂದು ಕೇಳ್ಬೋದ ಕೇಳ್ತಾರೆ. Next, what is a combination below the production possibility and frontier indicate, ಇದೊಂದು ಕೇಳ್ತಾರೆ. Give the meaning of micro economics, ಇದೊಂದು ಕೇಳ್ತಾರೆ. ಓಕೆ, ನೆಕ್ಸ್ಟ್ ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ what you mean by mixed economy, give an example, ಇದೊಂದು ಕೇಳ್ತಾರೆ. State the difference between micro and micro economics, list out the basic economic activities, ಇದೊಂದು ಕೇಳ್ತಾರೆ. ಓಕೆ, ನೆಕ್ಸ್ಟ್ ಇಲ್ಲಿ what are the three central problems of an economy, explain, ಇದೊಂದು ಕೇಳ್ತಾರೆ. And write about centrally planned economy, how does the market economy works. ಇವು ಇಷ್ಟು ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್. ಚಾಪ್ಟರ್ ಟೂ ಗೆ ಹೋಗೋಣ. ಚಾಪ್ಟರ್ ಟೂ ದಲ್ಲಿ ತುಂಬಾ ಇಂಪಾರ್ಟೆಂಟ್. ಚಾಪ್ಟರ್ ಟೂ ದಲ್ಲಿ the shape of an indifference curve is normally, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next, when T U is constant, M U becomes, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next, Fill in the blanks ಈ ಪ್ರಶ್ನೆ ಈ ಒಂದು ಚಾಪ್ಟರ್ ಅಲ್ಲಿ ಫಿಲ್ ಇನ್ the blanks ಅಲ್ಲಿ the demand for a good moves in the direction of its price, ಈ ಒಂದು ಪ್ರಶ್ನೆ important. Method of adding to individual demand curves is called dash, ಇದು ಒಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಮ್ಯಾಚ್ the following ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಯೂನಿಟರಿ ಎಲೆಕ್ಟ್ರಿಸಿಟಿ ಆಫ್ ಡಿಮ್ಯಾಂಡ್, ಇದು ಒಂದು ಪ್ರಶ್ನೆ ಬರುತ್ತೆ. ಡಿಮ್ಯಾಂಡ್ ಕರ್ವ್ ಇದೊಂದು ಓದ್ಕೊಳ್ಳಿ, ಎರಡು ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಎಂ ಆರ್ ಎಸ್ ಎಕ್ಸ್ಪ್ಯಾಂಡ್ ಇದು ಒಂದು, what is demand, what is demand ಒಂದು, if the demand curves up to consumers ಇದು ಒಂದು ಓದ್ಕೊಳ್ಳಿ. Next what is monotonic preference, ಇದು ಒಂದು question. State the law of demand, what you mean by price elasticity demand, ಇದೊಂದು ಓದ್ಕೊಳ್ಳಿ. Next mention any two types of price elasticity of demand, suppose the price elasticity of demand, ಇದು ಒಂದು ಪ್ರಶ್ನೆ, ಇಷ್ಟು ಓದ್ಕೊಳ್ಳಿ. ನೆಕ್ಸ್ಟ್ ಫೋರ್ ಮಾರ್ಕ್ಸ್ ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್ ಇದೆ ನೋಡಿ. Explain the indifference of map with the diagram, ಇದೊಂದು. Present derivation of slope budget line, write the differences between substitute goods or complementary goods, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next this one also ಎಂಟನೇ ಕ್ವಶನ್ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಸಿಕ್ಸ್ ಮಾರ್ಕ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಈ four three and six questions ತುಂಬಾ ಇಂಪಾರ್ಟೆಂಟ್ ಬರ್ತದೆ, ಓಕೆನಾ. ನೆಕ್ಸ್ಟ್ ಫೈವ್ ಮಾರ್ಕ್ಸಿಗೆ ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ S M C curve cuts A B C curve at the point of A B C curve from the below, ಇದು ಒಂದು ಪಾಯಿಂಟ್ ಕ್ವಶನ್ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ the following ಅಲ್ಲಿ ಒಂದು T F C plus T B C ಇದು ಒಂದು ಬರ್ತದೆ ನಿಮ್ಗೆ, ತುಂಬಾ ಇಂಪಾರ್ಟೆಂಟ್ ಇದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕೇಳಿದ್ರೆ ಎಸ್ ಸಿ ಸಿ ಕೇಳ್ತಾನೆ, ಓಕೆನಾ. ನೆಕ್ಸ್ಟ್ What is total fixed cost ಇದು ಒಂದು ಓದ್ಕೊಳ್ಳಿ. State the law that explain the short run production analysis ಇದೊಂದು ಕ್ವಶನ್ ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಸಂಬಂಧಪಟ್ಟ ಹಾಗೆ what are long run cost and what is the long run average cost, write its formula ಇದೊಂದು ಓದ್ಕೊಳ್ಳಿ. And state the types of returns to scale ಇದೊಂದು ಓದ್ಕೊಳ್ಳಿ. ಓಕೆನಾ? Next, the following table gives the total product ಇದು ಒಂದು ಕ್ವಶನ್ ಓದ್ಕೊಳ್ಳಿ. The following table gives the T V S schedule of firm ಇದೊಂದು ಓದ್ಕೊಳ್ಳಿ. ಓಕೆನಾ? ಇಷ್ಟು ಕ್ವಶನ್ಸ್ ತುಂಬಾ important. Next, draw short run average cost and short run marginal cost ಇದೊಂದು ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ explain the various short run cost ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಇದೊಂದು T P L, M P L ಮತ್ತು ಎ ಪಿ ಎಲ್ ಇದೊಂದು assignment and project oriented questions ಇದು ಫೈವ್ ಮಾರ್ಕ್ಸ್ ಬಂದೇ ಬರ್ತದೆ, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್ ಫೋರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ dash cost of some activity is the gain from the second best activity ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ the following ಇದೊಂದು ತುಂಬಾ ಇಂಪಾರ್ಟೆಂಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಅಂಡ್ ನೆಕ್ಸ್ಟ್ ನಾರ್ಮಲ್ ಪ್ರಾಫಿಟ್ ಒಂದು, ಇದು ಇಷ್ಟು ಎರಡು ಮ್ಯಾಚ್ the following ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ to which side supply curve shift due to technological progress, give the meaning of super normal normal profit ಒಂದು ಬರ್ತದೆ. ನೆಕ್ಸ್ಟ್ ಇದರಲ್ಲಿ write the meaning of opportunity cost with example, give the meaning of price elasticity of supply and write its formula. ಓಕೆನಾ? Answer the following questions in about twelve sentences each. Okay, ಇದು ಒಂದು ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ಇದೊಂದು ಪ್ರಶ್ನೆ. ನೆಕ್ಸ್ಟ್ ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ ಇದು. ಓಕೆನಾ? ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್ ಫೈವ್ ದಲ್ಲಿ ಚಾಪ್ಟರ್ ಫೈವ್ ದಲ್ಲಿ dash is determined at the point where the demand for labour and supply labour goods interested ಇದೊಂದು ಓದ್ಕೊಳ್ಳಿ ಸರಿಯಾಗಿ. Next market equilibrium and wage rate ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್.
ನೆಕ್ಸ್ಟ್ ಬಂದ್ಬಿಟ್ಟು question, give an example for price ceiling and give the example for price floor. ಇದೊಂದು ಇಂಪಾರ್ಟೆಂಟ್ ಕ್ವಶನ್. ಓಕೆನಾ? Next, how is the determined in the labour market? ಇದೊಂದು ಪ್ರಶ್ನೆ ಬರುತ್ತೆ. Next, answer the following questions in about twelve sentences. Write and table show the impact of. ಇದು ಒಂದು what is price ceiling explains with diagram. ಎರಡು ಕ್ವಶನ್ ತುಂಬಾ ಇಂಪಾರ್ಟೆಂಟ್. ಆನ್ಸರ್ the following ಗೆ ಸಂಬಂಧಪಟ್ಟ ಹಾಗೆ ಇದೊಂದು ಕ್ವಶನ್ ತುಂಬಾ important. Okay, next assignment and project oriented questions, ಇದೊಂದು ಕ್ವಶನ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ, name the well known work of Adam Smith, what you mean by wage rate, ಇವು ಎರಡು ಓದ್ಕೊಳ್ಳಿ. Next, name the kinds of external trade, name the major sectors, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಸ್ವಲ್ಪ ಬರುತ್ತೆ. Dash the net contributions made by firm is called its and consumer price index generally expressed in the terms of dash. ಇದು ಒಂದು ಕ್ವಶನ್, ಇವೆರಡು ಕ್ವಶನ್ ಓದ್ಕೊಳ್ಳಿ. Next P D I and next G D P ಎರಡು ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ what you mean by final goods, give the meaning of gross domestic product ಒಂದು ಬರುತ್ತೆ. How do we get personal disposable income, ಇವು ಎಷ್ಟು ಬರ್ತದೆ. ಓಕೆನಾ? Next answer the following questions. ಇವು understanding state the methods of meaning G D P, write the equations G D P M P and G D P F C ಒಂದು ಬರುತ್ತೆ. Write the differences between national and real G D P ಇಷ್ಟು ಬರ್ತದೆ. ಓಕೆ, ನೆಕ್ಸ್ಟ್ ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್. ಓಕೆನಾ? Explain planned inflation of deflation of, ಇದು ಒಂದು ಕೂಡ ಚೆನ್ನಾಗಿ ಸ್ಟಡಿ ಮಾಡಿ. ಓಕೆನಾ? Next explain the micro economics identify. Okay, ಇಷ್ಟು ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಇದೊಂದು ಕ್ವಶನ್ ಓದ್ಕೊಳ್ಳಿ. ಎಷ್ಟು ಓದ್ಕೊಂಡ್ರೆ ಸಾಕು, ನೀವು ಆರಾಮಾಗಿ ಅಬೌವ್ ಫಿಫ್ಟಿ ಮಾರ್ಕ್ಸ್ ಗ್ಯಾರಂಟಿ ಬಂದೇ ಬರ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೇರೆ ಸಬ್ಜೆಕ್ಟ್ ಕೂಡ ನಾನು ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಬಿಡ್ತಾ ಇದ್ದೇನೆ. ಓಕೆ, ಬನ್ನಿ.